ಎಚ್.ಡಿ.ಕೋಟೆ ಪುರಸಭೆಯ ಪ್ರಸಕ್ತ ಸಾಲಿನ ಆಯವ್ಯಯ ಅಂದಾಜು ಪಟ್ಟಿಯನ್ನು ಉಪವಿಭಾಗಾಧಿಕಾರಿ ಹ್ಯಾರಿಸ್ ಮಹಮ್ಮದ್ ರವರ ನೇತೃತ್ವದಲ್ಲಿ ಮಂಡಿಸಲಾಯಿತು. ಎಸಿರವರ ಆದೇಶದ ಮೇರೆಗೆ ಮುಖ್ಯಾಧಿಕಾರಿ ಪಿ ಸುರೇಶ್ ಬಜೆಟ್ ಮಂಡಿಸಿದರು. ಪುರಸಭೆಯು ಈ ಸಾಲಿನಲ್ಲಿ ಅರವತ್ತೊಂಬತ್ತು ಲಕ್ಷ ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ರೂಪಾಯಿಗಳನ್ನು ಉಳಿತಾಯ ಮಾಡಿದೆ. ಆರು ಕೋಟಿ ಒಂದು ಲಕ್ಷ ರೂಪಾಯಿ ಆರಂಭಿಕ ಶುಲ್ಕ ಇದ್ದ ಬಜೆಟ್ ಈ ಸಾಲಿನಲ್ಲಿ ಹತ್ತು ಕೋಟಿ ಎಂಬತ್ತೊಂದು ಲಕ್ಷ ನಲವತ್ನಾಲ್ಕು ಸಾವಿರ ಎಂಟುನೂರ ಹದಿನೆಂಟು ರೂಪಾಯಿಗಳು ಆಗಿವೆ. ಇದರಲ್ಲಿ ಹದಿನಾರು ಕೋಟಿ ಹದಿಮೂರು ಲಕ್ಷ ನಲವತ್ನಾಲ್ಕು ಸಾವಿರ ಇನ್ನೂರ ಮೂರು ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ ಎಂದು ಬಜೆಟ್ ಪ್ರತಿಯನ್ನ ಓದುವ ಮೂಲಕ ಸಭೆಗೆ ತಿಳಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸದಸ್ಯರಾದ ಎಚ್ ಸಿ ನರಸಿಂಹಮೂರ್ತಿ, ಖಾಸಗಿ ಶಾಲೆಗಳಿಂದ ಕೋಟಿಗೂ ಹೆಚ್ಚು ಕಂದಾಯ ವಸೂಲಿ ಆಗಬೇಕಾಗಿದೆ. ವಸೂಲಿಗೆ ಹೋದರೆ ಶಾಲೆಯವರು ನಮ್ಮ ಮೇಲೆ ಪೊಲೀಸ್ ಕೇಸ್ ನೀಡುತ್ತಿದ್ದು, ಇದನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಇಂಥವರ ಮೇಲೆ ನಿರ್ದಾಕ್ಷಿಣ್ಯ ಕಾನೂನು ಕ್ರಮ ಜರುಗಿಸಬೇಕು ಎಂದು ಉಪವಿಭಾಗಾಧಿಕಾರಿ ಹಾಗೂ ಆಡಳಿತಾಧಿಕಾರಿ ಹ್ಯಾರಿಸ್ ಮಹಮ್ಮದ್ ರವರಿಗೆ ಆಗ್ರಹಿಸಿದರು.
ಆರಂಭದ ಶುಲ್ಕ ಆರು ಕೋಟಿ ಒಂದು ಲಕ್ಷದ ಅರವತ್ತ್ಮೂರು ಸಾವಿರದ ಎಂಟುನೂರ ಎಂಟುನೂರ ಎಪ್ಪತ್ನಾಲ್ಕು ರೂಪಾಯಿ. ಜಮಾ ಬಂದು ಹತ್ತು ಕೋಟಿ ಎಂಬತ್ತೊಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಎಂಟುನೂರ ಹದಿನೆಂಟು ರೂಪಾಯಿಗಳು. ಒಟ್ಟು ಹದಿನಾರು ಕೋಟಿ ಎಂಬತ್ಮೂರು ಲಕ್ಷದ ಎಂಟು ಸಾವಿರದ ಆರುನೂರ ತೊಂಬತ್ತೆಂಟು ರೂಪಾಯಿಗಳು. ಇದರಲ್ಲಿ ಖರ್ಚು ಹದಿನಾರು ಲಕ್ಷ ಹದಿನಾರು ಕೋಟಿ ಹದಿಮೂರು ಲಕ್ಷದ ನಲವತ್ನಾಲ್ಕು ಸಾವಿರದ ಇನ್ನೂರ ಮೂರು ರೂಪಾಯಿಗಳು. ಒಟ್ಟಾರೆ ಅಕೈರು ಉಳಿತಾಯ ಶುಲ್ಕ ಅರವತ್ತೊಂಬತ್ತು ಲಕ್ಷದ ಅರವತ್ನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ರೂಪಾಯಿಗಳಾಗಿರುತ್ತದೆ. ಹಾಗೆಯೇ ನಮ್ಮ ಎಚ್.ಡಿ.ಕೋಟೆ ಪುರಸಭೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಡ ಪತ್ರದ ಮುಖ್ಯಾಂಶಗಳು ಈ ರೀತಿ ಇವೆ. ಪುರಸಭೆಗೆ ಬರುವಂತಹ ಸ್ವಂತ ಸ್ವಂತ ಆದಾಯದ ಮೂಲಗಳಲ್ಲಿ ಆಸ್ತಿ ತೆರಿಗೆಯಿಂದ ಮುಂದಿನ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿಗೆ ಆದಾಯ ಸುಮಾರು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳು ಬರುವುದಾಗಿ ನಾವು ಅಂದಾಜನ್ನು ಮಾಡಿದ್ದೇವೆ. ಅದೇ ತರ ನೀರಿನ ತೆರಿಗೆಯನ್ನ ನಲವತ್ತೈದು ಲಕ್ಷದ ಐವತ್ತು ಸಾವಿರಗಳು ಬರುತ್ತದೆ ಎಂದು ನಾವು ಅಂದಾಜು ಮಾಡಿದ್ದೇವೆ. ನಮ್ಮ ವಾಣಿಜ್ಯ ಮಳಿಗೆಗಳಿಂದ ಮೂರು ಲಕ್ಷದ ಹತ್ತು ಹತ್ತು ಸಾವಿರ ರೂಪಾಯಿಗಳು, ಹಾಗೆಯೇ ಉದ್ಯಮ ಪರವಾನಗಿಯಿಂದ ರು ಹನ್ನೆರಡು ಲಕ್ಷ ರೂಪಾಯಿಗಳು, ಹಾಗೆಯೇ ನೆಲಬಾಡಿಗೆ ಫೀ ಈ ಒಂದು ಇತರೆ ಮೂಲಗಳಿಂದ ಇಪ್ಪತ್ತೆಂಟು ಲಕ್ಷದ ಐದು ಸಾವಿರ ರೂಪಾಯಿಗಳು, ಮತ್ತೆ ಇತರ ಮೂಲಗಳಿಂದ ಇಪ್ಪತ್ತು ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನ ನಾವು ಬರುವುದಾಗಿ ನಾವು ಅಂದಾಜು ಮಾಡಿದ್ದೇವೆ.